ಕರ್ನಾಟಕ ಸಂಗೀತ ಪಿತಾಮಹ ಎಂದು ಬಿರುದು ಪಡೆದವರು ಯಾರು? Option A Kuvempu, option B Hamsalekha, option C ಪುರಂದರದಾಸರು, ಆಪ್ಷನ್ ಡಿ ಪಂಪ. ಸರಿಯಾದ ಉತ್ತರ ಆಪ್ಷನ್ ಸಿ ಪುರಂದರದಾಸರು. ಭಾರತ ಪಾಕಿಸ್ತಾನದೊಂದಿಗೆ ಎಷ್ಟು ಯುದ್ಧಗಳನ್ನು ಮಾಡಿದೆ? ಆಪ್ಷನ್ ಎ ಎರಡು, ಆಪ್ಷನ್ ಬಿ ನಾಲ್ಕು, ಆಪ್ಷನ್ ಸಿ ಆರು, ಆಪ್ಷನ್ ಡಿ ಎಂಟು. ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕು ಯುದ್ಧಗಳು. ಭಾರತ ರತ್ನ ಪ್ರಶಸ್ತಿಯ ಮೇಲೆ ಯಾವುದರ ಗುರುತು ಇರುತ್ತದೆ? Option A Surya, option B ಆನೆ, ಆಪ್ಷನ್ ಸಿ ಚಂದ್ರ, ಆಪ್ಷನ್ ಡಿ ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಎ ಸೂರ್ಯ. ಘಡಿ ಡಿಟರ್ಜೆಂಟ್ ಯಾವ ದೇಶದ company? Option A Nepal, option B Myanmar, option C Bangladesh, option D Bharat. ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ. ಭಾರತದ ಸ್ವಾತಂತ್ರ್ಯ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಆಗಸ್ಟ್ ಹದಿನೈದು, ಆಪ್ಷನ್ ಬಿ ಜನವರಿ ಇಪ್ಪತ್ತಾರು, ಆಪ್ಷನ್ ಸಿ ಜುಲೈ ಹದಿನಾಲ್ಕು, ಆಪ್ಷನ್ ಡಿ ಅಕ್ಟೋಬರ್ ಎರಡು. ಸರಿಯಾದ ಉತ್ತರ ಆಪ್ಷನ್ ಎ ಆಗಸ್ಟ್ ಹದಿನೈದು. ಜೇನುನೊಣಗಳು ಹೆಚ್ಚಾಗಿ ಯಾವ ಹೂವಿನ ಜೇನನ್ನು ಸಂಗ್ರಹಿಸುತ್ತವೆ? ಆಪ್ಷನ್ ಎ ಕಮಲ, ಆಪ್ಷನ್ ಬಿ ಗುಲಾಬಿ, ಆಪ್ಷನ್ ಸಿ ಮಲ್ಲಿಗೆ, ಆಪ್ಷನ್ ಡಿ ಸಾಸಿವೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸಾಸಿವೆ ಗಿಡದ ಹೂಗಳಿಂದ. ಮೂಗಿನ ಮೂಲಕ ನೀರನ್ನು ಕುಡಿಯುವ ಪ್ರಾಣಿ ಯಾವುದು? ಆಪ್ಷನ್ ಎ ಜಿಂಕೆ, ಆಪ್ಷನ್ ಬಿ ಕುದುರೆ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಒಂಟೆ. ಸರಿಯಾದ ಉತ್ತರ ಆಪ್ಷನ್ ಸಿ ಆನೆ. ಯಾವ ಮರವನ್ನು ಮನೆಯ ಒಳಗೆ ಬೆಳೆಸಲು ಸಾಧ್ಯವಿಲ್ಲ? ಆಪ್ಷನ್ ಎ ಅರಳಿ ಮರ, ಆಪ್ಷನ್ ಬಿ ಬೇವು, ಆಪ್ಷನ್ ಸಿ ತುಳಸಿ, ಆಪ್ಷನ್ ಡಿ ಬಾಳೆ. ಸರಿಯಾದ ಉತ್ತರ ಆಪ್ಷನ್ ಎ ಅರಳಿ ಮರ. ಪ್ರಸಿದ್ಧ ಪ್ರವಾಸಿ ತಾಣವಾದ ಊಟಿ ಯಾವ ರಾಜ್ಯದಲ್ಲಿದೆ? Option A Andhra Pradesh, option B Kerala, option C Tamil Nadu, option D Karnataka.
ಸರಿಯಾದ ಉತ್ತರ ಆಪ್ಷನ್ ಸಿ ತಮಿಳುನಾಡು. ಯಾವ ಪ್ರಾಣಿಯ ಚರ್ಮದಿಂದ ಸುಮಾರು ನಲವತ್ತು ವಿಧದ ಔಷಧಿಗಳನ್ನು ಮಾಡಲಾಗುತ್ತದೆ? ಆಪ್ಷನ್ ಎ ಆಮೆ, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ಮೀನು, ಆಪ್ಷನ್ ಡಿ ಚೇಳು. ಸರಿಯಾದ ಉತ್ತರ ಆಪ್ಷನ್ ಡಿ ಚೇಳು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.